ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯ ಮಹತ್ವ ಸಾರುವ ರಕ್ಷಾ ಬಂಧನ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಬೈಲಹೊಂಗಲ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಯೋಜನೆಯ ಸಿಬ್ಬಂದಿಗಳು ಶಾಸಕ ಮಹಾಂತೇಶ್ ಕೌಜಲಗಿ, ಡಿವೈಎಸ್ಪಿ ಡಾಕ್ಟರ್ ವೀರಯ್ಯ ಹಿರೇಮಠ, ಪುರಸಭೆ ಸದಸ್ಯ ಬಸವರಾಜ್ ಜನ್ಮಟ್ಟಿ ಅವರಿಗೆ ರಾಖಿ ಕಟ್ಟಿ ಸಹೋದರತ್ವ ಮೆರೆದರು. ಶಾಸಕ ಮಹಾಂತೇಶ್ ಕೌಜಲಗಿ ಮಾತನಾಡಿ, ಹರಸಿ ಹಾರೈಕೆ ಮಾಡಿ ಧೈರ್ಯವನ್ನ ತುಂಬುವ ಸಹೋದರಿಯರ ಕಾಳಜಿ ಮತ್ತು ಕನಿಕರ ನಿಜಕ್ಕೂ ಅವಿಸ್ಮರಣೀಯವಾದದ್ದು ಎಂದರು. ತಾಲೂಕಿನ ಕಲಕುಪ್ಪಿ ಗ್ರಾಮದ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಸಹೋದರತ್ವದ ಪ್ರತೀಕವಾದ ರಕ್ಷಾಬಂಧನ ಹಬ್ಬವನ್ನು ಆಚರಿಸಲಾಯಿತು. ಮುದ್ದು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳಿಗೆ ರಾಖಿ ಕಟ್ಟಿ ಸಂಭ್ರಮಿಸಿದರು. ಮುಖ್ಯ ಶಿಕ್ಷಕಿ ಆರ್ಎಂ ಅಲ್ಲಯ್ಯ ಮನವರ, ಶಾಲಾ ಆಡಳಿತಾಧಿಕಾರಿ ಮಹೇಶ್ ಮಡಿವಾಳರ, ಗೀತಾ ರುದ್ರಾಪುರ, ನಂದಾ ಬಾಗೇವಾಡಿ, ಶಾಲಿನಿ ರಬಕವಿ, ಸುಧಾ ಹಿರೇಕೊಪ್ಪ, ರುಬಿನಾ ಶಾಭಾಯಿ, ಕಾವೇರಿ ಕಡ್ಲೆನ್ನವರ, ರಫೀಕ್, ಪ್ರಹ್ಲಾದ್, ರಾಜೇಶ್ವರಿ ಹಂಪಿಹೊಳಿ ಇತರರು ಭಾಗಿಯಾಗಿದ್ದರು.